ನಿಜವಾಗಿ ಗಡಿಪಾರು ಮಾಡಬೇಕಾಗಿದ್ರು ಅಶೋಕ್ ರೈಯನ್ನು ಅವರು ಪಿಸ್ತೂಲ್ ಹಿಡಿದು ಎದುರಿಸಿದ್ರು ಜನರನ್ನು. ಅದ ನಂತರ ಮೊನ್ನೆ ಇತ್ತೀಚೆಗೆ ಉಪ್ಪಿನಂಗಡಿಯಲ್ಲಿ ದೀಕ್ಷಿತ್ ರೈ ಮತ್ತು ಮತ್ತೊಬ್ಬ ಪಾತಾಜಿ ಅಂತ ಹೇಳ್ತಾರಲ್ಲ, ಅವರಿಬ್ಬರು ತಲವಾರು ಕಾಳಗ ಮಾಡಿದ್ರಲ್ಲ, ಎಲ್ಲಿ ಕೇಸ್ FIR ಆಗಿದೆ? ಈ ಶಾಸಕರ ಒತ್ತಡದ ಮೇರೆಗೆ ಅದು ಕೂಡ ಕೇಸ್ ದಾಖಲಾಗಲಿಲ್ಲ. ಆಯ್ತು, ಇವರು ಯಾರು? ಈ ಪಾತಾಜಿ ಮತ್ತು ದೀಕ್ಷಿತ್ ರೈ ಅಂತ ಅಶೋಕ್ ರೈ ಒಟ್ಟಿಗೆ ಇದ್ದಾರಲ್ಲ, ಅವ್ರು ಯಾರು? ಇದೇ ಜರೀಲ್ ಕರಲ್ಪಾಡಿಯನ್ನು ಕೊಲೆ ಮಾಡಿದ ವ್ಯಕ್ತಿ ಇವರೇ, ಇದೇ ಪಾತಾಜೆ. ಇವರನ್ನು ಯಾರು ಇವರನ್ನು ಬೆಳೆಸ್ತಾ ಇರುವುದು? ಇದೇ ಅಶೋಕ್ ರೈ. ಶಾಸಕರ ತಪ್ಪುಗಳನ್ನು ಎತ್ತಿ ತೋರಿಸಿದಂತ ವ್ಯಕ್ತಿಯನ್ನು ಗಡಿಪಾರು ಮಾಡುವುದಾದರೆ ಇದು ಯಾವ ನ್ಯಾಯ? ನಾನು ನಿಮ್ಮ ಚುನಾವಣೆ ಬಂದ ಸಂದರ್ಭದಲ್ಲಿ ನನ್ನ ಕಾರು ಕೊಟ್ಟಿದ್ದೇನೆ, ನಾನು ಖರ್ಚು ಮಾಡಿದ್ದೇನೆ, ನಿಮ್ಮ ಆ ಚುನಾವಣೆ ಬೂತ್ ಏನು ಫಂಡ್ ಕೊಡ್ತೀರ ಅದರಿಂದ 1 ರೂಪಾಯಿ ಪಡೆಯದೆ ನನ್ನ ಭಾಗದಲ್ಲಿ ನಿಮಗೆ ಓಟು ಲೀಡ್ ತೆಗೆಸಿಕೊಟ್ಟಿದ್ದೇನೆ. ನನಗೆ ನಿನ್ನೆ ಪೊಲೀಸ್ ಒಬ್ಬರು ಫೋನ್ ಮಾಡಿ ಕೇಳ್ತಾರೆ, ನೀವು ಎಲ್ಲಿದ್ದೀರಾ ಹಕೀಮ್ ಅವರು ಅಂತ ಹೇಳಿ. ನಾನು ಪುತ್ತೂರು ಕೋರ್ಟ್ ಹತ್ರ ಇದ್ದೇನೆ ಅಂತ ಹೇಳಿದೆ. ಯಾಕೆ ಅಂತ ಕೇಳುವಾಗ ಒಂದು ನೋಟಿಸ್ ಇದೆ ಅಂತ ಹೇಳಿದ್ರು. ಆಯ್ತು ತನ್ನಿ ಅಂತ ಹೇಳಿದೆ. ನೋಟಿಸನ್ನು ಓದಿ ನೋಡುವಾಗ AC ಅವರು ಕಳಿಸಿದ ನೋಟಿಸ್, ಅದರಲ್ಲಿ ಇರುವುದೇನು, ನಿಮ್ಮನ್ನು ಯಾಕೆ ಗಡಿಪಾರು ಮಾಡಬಾರದು ಅಂತೇಳಿ ಇದೆ. ನಾನು ಆ ಪತ್ರವನ್ನು ಓದಿದಾಗ ಆ ಪತ್ರದಲ್ಲಿ ಇರುವುದೇನು, ನನ್ನ ಮೇಲೆ 9 ಕೇಸ್ ಇದೆ ಅಂತೇಳಿ ಪುತ್ತೂರು ಪೊಲೀಸಿನವರು ಸುಳ್ಳು AC ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸುಳ್ಳು. ಶಾಸಕರ ಒತ್ತಡದ ಮೇರೆಗೆ ನಿರಂತರ 4 ತಿಂಗಳಿಂದ ಪುತ್ತೂರು ಶಾಸಕರು ಹಕೀಮ್ ಕೂರ್ನಡ್ಕನ್ನು ನೀವು ಗಡಿಪಾರು ಮಾಡಬೇಕಂತೇಳಿ ಇದೇ ಪುತ್ತೂರು ಪೊಲೀಸ್ನವರಿಗೆ ಖುದ್ದು ನನ್ನ ಹತ್ರ ಪುತ್ತೂರು ಇನ್ಸ್ಪೆಕ್ಟರ್ ಈಗ ಇರುವಂತ ಪುತ್ತೂರು ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ನೀವು ಶಾಸಕರ ಬಗ್ಗೆ ಮಾತನಾಡಬಾರದು, ಇನ್ನು ಮುಂದಕ್ಕೆ ಪುತ್ತೂರು ಶಾಸಕರ ಬಗ್ಗೆ ಮಾತನಾಡಬಾರದು, ನೀವು ಸರ್ಕಾರದ ತಪ್ಪುಗಳನ್ನು ಮಾತನಾಡಬಾರದು, ಮಾತನಾಡಿದರೆ ನಿಮ್ಮನ್ನು ಮತ್ತೊಮ್ಮೆ ಗಡಿಪಾರು ಮಾಡಿಸ್ತೇವೆ ಅಂತೇಳಿ ಇದೇ ಪುತ್ತೂರು ಇನ್ಸ್ಪೆಕ್ಟರ್ ಮೊನ್ನೆ ಹೇಳಿದ್ದಾರೆ. ನಾನು 4 ತಿಂಗಳ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೇನೆ, ಈ ನನ್ನನ್ನು ಗಡಿಪಾರು ಮಾಡಲಿಕ್ಕೆ ಕುತಂತ್ರ ಮಾಡ್ತಾ ಇದ್ದಾರೆ ಪುತ್ತೂರು MLA ಅಂತೇಳಿ. ನನ್ನಂಥವರನ್ನು ಗಡಿಪಾರು ಮಾಡಬೇಕಾಗಿದೆ ಅಲ್ಲ, ಇಲ್ಲಿ ಕೋಮು ಗಲಭೆ ಪ್ರಚೋದನೆ ಕೊಡುವಂಥವ್ರು, ಕೊಲೆ ಮಾಡುವಂಥವ್ರು, 307 ಕೇಸ್ ಇದ್ದಂಥವರನ್ನು ಗಡಿಪಾರು ಮಾಡಬೇಕಾಗಿತ್ತು. ಇದೇ ಪುತ್ತೂರು ಶಾಸಕ ಅಶೋಕ್ ರೈ ಒಟ್ಟಿಗೆ ಇರುವವರು ಯಾರು? ಪ್ರಜ್ವಲ್ ರೈ, ದೀಚ್ ರೈ. ಇತ್ತೀಚೆಗೆ ಅಂದ್ರೆ ನಗರಸಭೆ ಅಧ್ಯಕ್ಷೆಯನ್ನು ನಿಂದನೆ ಮಾಡಿದಂಥ 307 ಕೇಸ್ ಇದ್ದಂಥ ವ್ಯಕ್ತಿಗಳನ್ನು ಗಡಿಪಾರು ಮಾಡೋದು ಬಿಟ್ಟು ಶಾಸಕರ ತಪ್ಪುಗಳನ್ನು ಎತ್ತಿ ತೋರಿಸಿದಂಥ ವ್ಯಕ್ತಿಯನ್ನು ಗಡಿಪಾರು ಮಾಡೋದಾದರೆ ಇದು ಯಾವ ನ್ಯಾಯ? ನಾವು ಯಾವುದೇ ಒಂದು ಕೋಮು ಗಲಭೆಯಲ್ಲಿ ಭಾಗಿಯಾಗಲಿಲ್ಲ. ಆ ನೋಟಿಸಲ್ಲಿ ಇರೋದು ನೀವು ಗುಂಪು ಗುಂಪಾಗಿ ಹೋಗಿ ಸಾರ್ವಜನಿಕ ತೊಂದರೆ ಕೊಟ್ಟಿದ್ದೀರಿ ಅಂತೇಳಿ. ಹಾಗಾದರೆ ಅದು FIR ಆಗಬೇಕಿತ್ತಲ್ಲ, ಗುಂಪು ಗುಂಪು ಹೋಗಿ ಹಲ್ಲೆ ಮಾಡಿದಾದರೆ. ಯಾವುದೇ ನನ್ನ ಹೆಸರಲ್ಲಿ ಯಾವುದೇ ಗುಂಪಲ್ಲಿ ಹತ್ಯೆ ಮಾಡಿದ್ದು, ಗಲಾಟೆ ಮಾಡಿದ್ದು, 307 ಕೇಸ್ ಆದದ್ದು, ಕೊಲೆ ಮಾಡಿದ್ದು, ಪ್ರಚೋದನಕಾರಿ ಭಾಷಣ ಮಾಡಿದ್ದು ಕೇಸು ನನ್ನ ಮೇಲಿಲ್ಲ. ನಾನು ಏನಿದ್ರು ನನ್ನ ಮೇಲೆ ಇದ್ದಿದ್ದು ನನ್ನ ಒಬ್ಬನೇ ಒಂದು FIR ಅಲ್ಲಿ ನನ್ನ ಹೆಸರು ಮಾತ್ರ ಇರುವುದು. ಆದರೂ ಸುಳ್ಳು ಕೇಸು ಕೊಟ್ಟು, ಅದು ನನ್ನ ಕಮ್ಯುನಿಟಿನವರು. ನಾನು ಕೋಮುವಾದಿ ಭಾಷಣ ಮಾಡಿದರೆ ಹಿಂದೂಗಳ ಕಂಪ್ಲೇಂಟ್ ಕೊಡಬೇಕಿತ್ತು, ಕೋಮು ಗಲಭೆಯಲ್ಲಿ ಭಾಗಿಯಾದರೆ ಹಿಂದೂಗಳ ಕಂಪ್ಲೇಂಟ್ ಕೊಡಬೇಕಿತ್ತು. ಯಾವುದೇ ಹಿಂದೂಗಳ ಕಂಪ್ಲೇಂಟ್ ಕೊಟ್ಟದಲ್ಲ. ಬೇರೆ 2-3 ಜನ ದುಡ್ಡಿಗೋಸ್ಕರ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ತೇಜೋದು ಮಾಡಲಿಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟದ್ದು ನ್ಯಾಯಾಲಯದಲ್ಲಿ ನನಗೆ ನನ್ನ ಪರವಾಗಿ ಬಂದಿದೆ. ಅದು ಹಳೇ ಕೇಸು. ಇತ್ತೀಚೆಗೆ 2-3 ವರ್ಷದಲ್ಲಿ ಒಂದೇ ಒಂದು ಕೇಸು ನನ್ನ ಮೇಲೆ ಆಗಿದ್ದು, ಆ ಕೇಸು ಬಶೀರ್ ಪರ್ನಾಟಕ ಕೊಟ್ಟದ್ದು ಶಾಸಕರ ಒತ್ತಡದ ಮೇರೆಗೆ ಹೊರತು ಬೇರೆ ಯಾವ ವಿಚಾರ ಇಲ್ಲ. ಆದರೆ ನಿರಂತರ ಈ ಪುತ್ತೂರು ಶಾಸಕ ಮುಸಲ್ಮಾನರ ಓಟು ಪಡೆದು ಗೆದ್ದು ಈ ಮುಸಲ್ಮಾನರಿಗೆ ಅನ್ಯಾಯ ಮಾಡುವುದನ್ನು ನಾನು ಎತ್ತು ತೋರಿಸಿದ್ದಕ್ಕೆ ಈ ಅಶೋಕ್ ರೈ ನನ್ನನ್ನು ಗಡಿಪಾರು ಮಾಡಲಿಕ್ಕೆ ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡಿದಾದರೆ ಇವರು ಯಾವ ಸೀಮೆ ನಾಯಕ?
ಇದೇ ಮುಸ್ಲಿಂ ಸಮುದಾಯದ ಓಟ್ ಹಾಕಿದಂಥ ವ್ಯಕ್ತಿ ಮೊನ್ನೆ ಇತ್ತೀಚೆಗೆ ಭಯೋತ್ಪಾದಕರಿಂದ ಕೊಲೆ ಆದಂಥ ರಹೀಮ್, ಅವನ ಒಟ್ಟಿಗಿರುವಂಥ ಒಬ್ಬ ಮತ್ತೊಂದು ಸಂತ್ರಸ್ತೆ ಅಲ್ಲಿ ಆಸ್ಪತ್ರೆಯಲ್ಲಿ ಇದ್ದಾಗ ಜಿಲ್ಲೆಗೆ ಸಾಂತ್ವನ ಹೇಳಲಿಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಬರುವಾಗ ಈ ಅಶೋಕ್ ರೈ ಅಡಗಿ ಕೂತ್ಕೊಳ್ತಾರೆ. ಜಿಲ್ಲೆಯಿಂದ ಸಚಿವರು ಹೋಗೋ ತನಕ ಯಾವುದೇ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಟಿದ್ದಾರೆ. ಯಾಕೆ? ಆ ಸಂದರ್ಭದಲ್ಲಿ ಸಚಿವರೊಟ್ಟಿಗೆ ಇದ್ದರೆ ನಾನು ಆ ಮುಸ್ಲಿಂ ಮೃತಪಟ್ಟ ಮನೆಗೆ ಭೇಟಿ ಕೊಡಬೇಕು, ಸಾಂತ್ವನ ಹೇಳಬೇಕಾಗ್ಬೋದು, ಮತ್ತು ಮುಸ್ಲಿಂ ಒಬ್ಬ ವ್ಯಕ್ತಿ ಆಸ್ಪತ್ರೆಯಲ್ಲಿದ್ದಾನೆ, ಅವನಿಗೆ ಸಾಂತ್ವನ ಹೇಳಬೇಕಾಗ್ಬೋದು, ನನಗೆ ಹಿಂದೂಗಳು ಓಟ್ ಹಾಕಲ್ಲ, ಮತ್ತು ಆ ಭಾವನೆಯಲ್ಲಿ ಇವರು ಅವನ ಮನೆಗೆ ಭೇಟಿ ಕೊಟ್ಟಿಲ್ಲ. ಏಕೈಕ ಒಬ್ಬ ಶಾಸಕ ಮುಸಲ್ಮಾನಿಂದ ಓಟು ಪಡೆದು ಮುಸಲ್ಮಾನಿಗೆ ಅನ್ಯಾಯ ಆದಾಗ ಮಾತನಾಡೋದಿಲ್ಲ. ಇಲ್ಲಿ ಯಾವ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರೋ ಮಹಿಳೆಯರು ಡಾಕ್ಟರ್ಗಳ ತೊಂದರೆಯಿಂದ ಅನ್ಯಾಯ ಆಗಿದೆ ಅಂತ ಮಾತನಾಡಿದ್ದಕ್ಕೆ ಅವರನ್ನು ಬಂಧಿಸಿ SP ಅವರಿಗೆ ಹೇಳಿದ್ದೇನೆ, DSP ಅವರಿಗೆ ಹೇಳಿದ್ದೇನೆ ಅಂತೇಳಿ ಒಂದು ಕಡೆಯಲ್ಲಿ ಮಾಧ್ಯಮದ ಮುಂದೆ ಹೇಳೋದು, ಅಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲಿ ಮೀಟಿಂಗ್ ಮಾಡಿ ಮುಸಲ್ಮಾನರ ಹೆದರಿಗೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಆರೋಪಿಗಳನ್ನು ಬಂಧಿಸಬಾರದು ಅಂತ ಹೇಳ್ತಾರೆ. ಇದು ಡಬಲ್ ಗೇಮು. ಇವರಿಗೆ ರಾಜಕೀಯದ ಅನುಭವ ಇಲ್ಲ. ಅಶೋಕ್ ರೈ ಅವರೇ, ನೀವು ನನ್ನ ಬೆವರಿಂದ ನೀವು ಶಾಸಕರಾಗಿದ್ದೀರಿ. ನಾನು ನಿಮ್ಮ ಚುನಾವಣೆ ಬಂದ ಸಂದರ್ಭದಲ್ಲಿ ನನ್ನ ಕಾರು ಕೊಟ್ಟಿದ್ದೇನೆ, ನಾನು ಖರ್ಚು ಮಾಡಿದ್ದೇನೆ. ನಿಮ್ಮ ಆ ಚುನಾವಣೆ ಬೂತ್ ಏನು ಫಂಡ್ ಕೊಡ್ತೀರಿ ಅದರಿಂದ 1 ರೂಪಾಯಿ ಪಡೆಯದೆ ನನ್ನ ಭಾಗದಲ್ಲಿ ನಿಮಗೆ ಓಟು ಲೀಡ್ ತೆಗೆಸಿಕೊಟ್ಟಿದ್ದೇನೆ. ನೀವು ಮುಂದಿನ ಚುನಾವಣೆಯಲ್ಲಿ ಗ್ರಾಮ ಪಂಚಾಯತಲ್ಲಿ ಸ್ಪರ್ಧೆ ಮಾಡಿದರೂ ಕೂಡ ಹಕೀಮ್ ಕೂರ್ನಡ್ಕ ನಿಮ್ಮನ್ನು ಜೀವನ ಪೂರ್ತಿ ಮಾಜಿ ಶಾಸಕ ಮಾಡ್ತಾನೆ. ಒಂದು ಗ್ರಾಮ ಪಂಚಾಯತಿಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದ್ರು ಕೂಡ ಸೋಲಿಸಿ ತೀರ್ತೇನೆ ನಾನು.